Hello friends, welcome to KANAMADI I A S and K A S YouTube channel. ನೋಡಿ, ಸಿರಿಯಾ ದೇಶದೊಳಗೆ ಏನೆಲ್ಲ ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅಷ್ಟೇ ಅಲ್ಲ, ನಿಮಗೆ ಇತಿಹಾಸವನ್ನು ಕುರಿತ ಕುರಿತು ಕೂಡ ಹೇಳ್ತೀನಿ. Actually what is going on in Syria, ಅದೇ ಮೇಲೆ ಭಾರತದ ಮೇಲೆ ಇದು ಯಾವ ಥರ ಇಫೆಕ್ಟ್ ಆಗ್ಬೋದು ಅನ್ನೋದನ್ನು ಕೂಡ ಬಹಳ ಸಿಂಪಲ್ ಭಾಷೆಯೊಳಗೆ ನಾನು ನಿಮಗೆ ಹೇಳಿಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇವತ್ತಿನ ಪೇಪರ್ ಒಳಗೂ ಕೂಡ ಬಂದಿದೆ, ಸಿರಿಯಾದೊಳಗೆ ಏನೆಲ್ಲ ನಡೀತಾ ಇದೆ ಅಂತ. ನೋಡಿ, ಅಸದ್ ಕುಟುಂಬ ಐವತ್ತು ವರ್ಷಗಳ ಆಡಳಿತ ಎಂಡ್ ಆಗಿದೆ. ಯಾರಿದು ಅಸದ್ ಅಂದರೆ ನೋಡಿ, ಬಶರ್ ಅಲ್ ಅಸದ್ ಅಂತ ಹೇಳ್ಬಿಟ್ಟು ಸಿರಿಯಾದೊಳಗೆ ಏನು ರೂಲ್ ಮಾಡ್ತಿದ್ದ, ಸೊ ಆ ರೂಲರ್ನ ಅಲ್ಲಿನ ಜನ ಕಿತ್ತು ಒಗೆದಿದ್ದಾರೆ. ಅವು ಇವತ್ತು ಅವನು ದೇಶವನ್ನು ಬಿಟ್ಟು ಬೇರೆ ಕಡೆ ಓಡ್ ಹೋಗಿದ್ದಾನೆ. ಎಲ್ಲಿ ಹೋಗಿದ್ದಾನೆ ಅಂತ ಇನ್ನೂ ಗೊತ್ತಿಲ್ಲ. ನೀವು ಫೋಟೋದೊಳಗೆ ನೋಡ್ಬೋದು, ರಷ್ಯನ್ ಪ್ರೆಸಿಡೆಂಟ್ ಜೊತೆಗೆ ನಿಂತಿರುವುದೇ ಈ ಒಂದು ಬಶರ್ ಅಲ್ ಅಸದ್. ಓಕೆ, ಇವರ ಒಂದು ಕುಟುಂಬ ಐವತ್ತು ವರ್ಷಗಳಿಂದ ಈ ಒಂದು ರಾಜಕಾರಣವನ್ನು ಮಾಡ್ತಿದ್ರು, ಸಿರಿಯಾ ದೇಶವನ್ನು ಆಳ್ತಾ ಇದ್ರು. ಹಂಗಂದ್ರೆ ಐವತ್ತು ವರ್ಷದಿಂದ ಈ ಸಮಸ್ಯೆ ಆಗ್ತಾ ಇದ್ರೆ ಈಗ ಯಾಕೆ ಕಿತ್ತೊಗ್ದಿದ್ದಾರೆ ಅಂದ್ರೆ ಎಲ್ಲದಕ್ಕೂ ಕೂಡ ಸಮಯ ಬರಬೇಕು ಫ್ರೆಂಡ್ಸ್. ಓಕೆ, ಆಮೇಲೆ ಕಂಟಿನ್ಯೂಸ್ ಆಗಿ ಡಿಕ್ಟೇಟರ್ಗಳು ಆಳ್ವಿಕೆ ಮಾಡ್ತಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಸಿರಿಯಾನೇ ಸಾಕ್ಷಿ. ಸಿರಿಯಾದೊಳಗೆ ಇಂದು ನಿನ್ನೆ ಆದಂಥ ಒಂದು ಸಮಸ್ಯೆ ಇದು ಅಲ್ಲ. ಎರಡು ಸಾವಿರದ ಹನ್ನೊಂದರೊಳಗೆ ಈ ಒಂದು ಅರಬ್ ಸ್ಪ್ರಿಂಗ್ ಅಂತ ಆಗುತ್ತೆ ಈ ಅರಬ್ ದೇಶಗಳೊಳಗೆ. ಅದ್ರ ಬಗ್ಗೆನೂ ನಾನು ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ಅರಬ್ ಸ್ಪ್ರಿಂಗ್ ಬಗ್ಗೆ ಆಲ್ರೆಡಿ ಕ್ವಶನ್ ಕೇಳಿದ್ದಾರೆ. ಈ ಅರಬ್ ಸ್ಪ್ರಿಂಗ್ ಆದ ನಂತರ, ಅರಬ್ ಸ್ಪ್ರಿಂಗ್ ಅಂದರೆ most of the Arab country like Gaddafi in Egypt ಆಗಿರ್ಬೋದು, ಸಿರಿಯಾ ಆಗಿರ್ಬೋದು, ಲೆಬನನ್ ಆಗಿರ್ಬೋದು. ಓಕೆ, ಈ ಒಂದು ದೇಶಗಳಲ್ಲಿ ಡಿಕ್ಟೇಟರ್ಸ್ ಅಂದರೆ ಒಂದು ನಿರಂಕುಶವಾದಿಗಳು ಆಳ್ವಿಕೆಯನ್ನು ನಡೆಸ್ತಿದ್ದಾರೆ. ಅದರ ವಿರುದ್ಧ ಜನ ಹೋರಾಟವನ್ನು ಪ್ರಾರಂಭ ಮಾಡಿದ್ದನ್ನು ಈ ಅರಬ್ ಸ್ಪ್ರಿಂಗ್ ಅಂತ ನಾವು ಕರಿತೀವಿ. ಓಕೆ, ಅದಕ್ಕೆ ಅರಬ್ ಸ್ಪ್ರಿಂಗ್ ಅಂತ ಹೆಸರು ಕೂಡ ಇಡಲಾಗಿದೆ ಫ್ರೆಂಡ್ಸ್. ಯಾವಾಗಿಂದ ಅರಬ್ ಸ್ಪ್ರಿಂಗ್ ಆಗಿದೆ, ಅಲ್ಲಿಂದ ಇರಾಕ್ ಒಳಗೆ ಬದಲಾವಣೆ ಆಗಿದೆ, ಲಿಬಿಯಾ ಒಳಗೆ ಬದಲಾವಣೆ ಆಗಿದೆ, ಈಜಿಪ್ಟ್ ಒಳಗೆ ಬದಲಾವಣೆ ಆಗಿದೆ. ಬಟ್ ಸಿರಿಯಾದೊಳಗೆ ಅವತ್ತೇ ಬದಲಾವಣೆ ಮಾಡಲಿಕ್ಕೆ ಜನ ಎಲ್ಲ ಏನೋ ಪ್ರಿಪರೇಷನ್ ಏನೋ ಮಾಡಿದರು. ಈವನ್ ಅಲ್ಲಿನ ಕ್ಯಾಪಿಟಲ್ನು ಕೂಡ ಒಂದು ಆಕ್ಯುಪೈ ಮಾಡ್ಕೊಳ್ಳಿಕ್ಕೂ ಪ್ರಯತ್ನ ಮಾಡಿದರು. ಆದರೆ ಅವತ್ತು ಇದೇ ಸಿರಿಯಾದೊಳಗೆ ಬೇರೆ ಬೇರೆ ದೇಶಗಳು ಇಂಟರ್ಫಿಯರ್ ಆಗಿದ್ದರಿಂದ ಮಾಡೋಕ್ಕಾಗಿರಲಿಲ್ಲ. ಈ ಬಶರ್ ಅಲ್ ಅಸದ್ಗೆ ರಷ್ಯಾದ ಪ್ರೆಸಿಡೆಂಟ್ ವ್ಲಾಡಿಮಿರ್ ಪುಟಿನ್ ಸಮ ಒಂದು ಸಿಕ್ಕಾಪಟ್ಟೆ ಸಪೋರ್ಟ್ ಇರೋದನ್ನು ನಾವು ಮೊದಲು ಕಾಣ್ತಿದ್ವಿ ಫ್ರೆಂಡ್ಸ್. ಹಾಗೇನೆ ಕುರ್ದಿಸ್ ಅನ್ನುವಂಥ ಒಂದು ಕಮ್ಯುನಿಟಿ ಏನಿದೆ ಈ ಸಿರಿಯಾದೊಳಗೆ ಬರ್ತಾರೆ, ಇದನ್ನು ನೆನಪಿಟ್ಕೊಳ್ರಿ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಆ ಕುರ್ದಿಸ್ಗೆ ಅಮೇರಿಕಾ ಸಪೋರ್ಟ್ ಮಾಡ್ತಾ ಇತ್ತು. ಆ್ಯಂಡ್ ಡೆಫಿನೆಟ್ಲಿ ರಷ್ಯಾದವರು ಪ್ರೆಸಿಡೆಂಟ್ಗೆ ಅಥವಾ ಆ ದೇಶದ ಡಿಕ್ಟೇಟರ್ಗೆ ಸಪೋರ್ಟ್ ಮಾಡುತ್ತೆ ಅಂದರೆ ಆ ದೇಶದೊಳಗಿರುವಂಥ ಅಪೋಸಿಷನ್ ಪಾರ್ಟಿಗೆ ಅಮೇರಿಕಾನೇ ಸಪೋರ್ಟ್ ಮಾಡಬೇಕು. ಇಂಡೈರೆಕ್ಟ್ಲಿ ಅಮೆರಿಕ ಮತ್ತು ರಷ್ಯಾದ ನಡುವೆ ಇರುವಂಥ ಜಗಳನ ಇನ್ನೊಂದು ದೇಶದೊಳಗೆ ಹೋಗಿ ಮಜಾ ತಗೊಳ್ಳುವಂಥ ಜಗತ್ತು ಇವತ್ತಾಗಿದೆ ಫ್ರೆಂಡ್ಸ್. ಆದರೆ ಇಲ್ಲಿವರೆಗೂ ಎರಡು ಸಾವಿರದ ಹನ್ನೊಂದರಿಂದ ಇಲ್ಲಿವರೆಗೂ ಬಶರ್ ಅಲ್ ಅಸದ್ಗೆ definitely Russia supported in every aspect. ಆದ್ದರಿಂದ ಅವನು ಜನರ ವಿರುದ್ಧ ಹೋರಾಡೋಕ್ಕೆ ಸಾಧ್ಯ ಆಗಿತ್ತು. ಆದರೆ ಇವತ್ತು ರಷ್ಯಾನೇ ದೊಡ್ಡ ಸಮಸ್ಯೆ ಒಳಗಿದೆ, ಯುಕ್ರೇನ್ ಜೊತೆಗೆ ಯುದ್ಧ ಮಾಡ್ತಾ ಇದೆ. ಹೀಗಾಗಿ ಈ ಬಾರಿ ಬಶರ್ ಅಲ್ ಅಸದ್ಗೆ ಇವರು ಸಪೋರ್ಟ್ ಮಾಡೋಕ್ಕಾಗಲಿಲ್ಲ. ಕೊನೆಗೇನಾಗಿದೆ, ಈ ಡಿಕ್ಟೇಟರ್ ದೇಶ ಬಿಟ್ಟು ಹೋಗೋ ಹಾಗಾಗಿದೆ. ಈಗ ಕಾಂಪಿಟೇಟಿವ್ ಎಕ್ಸಾಮ್ ಒಳಗೆ ನಿಮಗೆ ಯಾವುದೆಲ್ಲ ಯಾವ ಥರ ಎಲ್ಲ ಕ್ವಶನ್ಸ್ ಬರ್ತವೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಎರಡು ಸಾವಿರನೇ ವರ್ಷದಿಂದ ಇವರು ರೂಲ್ ಮಾಡ್ತಿದ್ದಾರೆ. ಇವರ ತಂದೆ ಈ ಒಂದು ಸಿರಿಯಾದೊಳಗೆ ನೈನ್ಟೀನ್ ಸೆವೆಂಟಿ ಒನ್ನಿಂದ ಒಂದು ರೂಲ್ನ ಮಾಡ್ತಾ ಇದ್ದಿದ್ದನ್ನು ಕಾಣ್ತೀವಿ. ಅವ್ರ ತಂದೆ ಆದ ನಂತರ ಇವರ ದೊಡ್ಡಣ್ಣನಿಗೆ ಆ ಅಧಿಕಾರ ಹೋಗಬೇಕಾಗಿತ್ತು. ಆದರೆ ಇವರು ದೊಡ್ಡಣ್ಣ ಒಂದಿನ ಅಧಿಕಾರ ಒಂದು ಟ್ರಾನ್ಸ್ಫರ್ ಮಾಡೋಕ್ಕಿಂತ ಮುಂಚೆನೇ ಆಕ್ಸಿಡೆಂಟ್ ಒಳಗೆ ಡೆತ್ ಆಗುತ್ತೆ. ಅಲ್ಲಿವರೆಗೂ ಬಶರ್ ಅಲ್ ಅಸದ್ ರ ಈ ಒಂದು ಲಂಡನ್ ಒಳಗೆ ಸ್ಟಡಿ ಮಾಡ್ತಿರ್ತಾರೆ. ಇವರು ಮೂವತ್ತ್ನಾಲ್ಕು ವರ್ಷದವರಾಗಿರ್ತಾರೆ. ಈ ಮೂವತ್ತ್ನಾಲ್ಕು ವರ್ಷದವ್ರನ್ನ ಕರ್ಕೊಂಬಂದು ಆ ದೇಶದ ಹೆಡ್ ಅಂತ ಘೋಷಣೆ ಮಾಡ್ತಾರೆ. ಜನ ಒಪ್ಪಿತವಾಗಿಯೇ ಇವರನ್ನ ಘೋಷಣೆಯನ್ನೋ ಮಾಡ್ತಾರೆ. ಆದರೆ ಸಮಸ್ಯೆ ಏನಾಗಿದ್ದು ಅಂದರೆ, ಆ ದೇಶದೊಳಗೆ ಒಂದು ರೂಲ್ಸ್ ಇತ್ತು, ನಲವತ್ತು ವರ್ಷ ವಯಸ್ಸು ಆಗೋವರೆಗೂ ನೀವು ರೂಲರ್ ಆಗಂಗಿಲ್ಲ ಅಂತ. ಆದರೆ ಮೂ ಆ ಒಂದು ರೂಲ್ಸ್ಗಳನ್ನು ಗಾಳಿಗೆ ತೂರಿ ಈ ಬಶರ್ ಅಲ್ ಅಸದನ್ನ ಮೂವತ್ತ್ನಾಲ್ಕು ವರ್ಷಕ್ಕೆ ರೂಲರ್ ಆಗಿ ಮಾಡ್ತಾರೆ. ಆ್ಯಂಡ್ ಆ ಒಂದು ರೂಲ್ಸ್ಗಳನ್ನು ತಿದ್ದುಪಡಿ ಮಾಡ್ತಾರೆ. ಜಸ್ಟ್ ಲೈಕ್ ನಮ್ಮ ದೇಶದೊಳಗೂ ಕೂಡ ಅನೇಕ ರೂಲ್ಸ್ಗಳನ್ನು ತಿದ್ದುಪಡಿ ಮಾಡ್ತಿದ್ದಾರೆ. ಆ್ಯಂಡ್ ಯಾರ ಹತ್ರ ಪವರ್ ಇದೆಯೋ, ಯಾರ ಹತ್ರ ಅಧಿಕಾರ ಬರುತ್ತೋ ಎಲ್ಲರೂ ಕೂಡ ಜಗತ್ತಿನೊಳಗೆ ಇಂಥವುಗಳನ್ನ ಮಾಡಿದ್ದಾರೆ. ಆದರೆ ಲಾಸ್ಟಿಗೆ ಮಾತ್ರ ಯಾರೂ ಉಳಿಯೋದಿಲ್ಲ ಫ್ರೆಂಡ್ಸ್. ಅದರೊಳಗೂ ಆ ಒಂದು ಅಧಿಕಾರವನ್ನು ಮಿಸ್ಯೂಸ್ ಮಾಡ್ಕೊಂಡವರಂತೂ ಯಾರೂ ಉಳಿಯೋದಿಲ್ಲ ಅನ್ನೋದಕ್ಕೆ ಈವನ್ ಈ ಬಶರ್ ಅಲ್ ಅಸದ್ ಕೂಡ ಒಂದು ಎಕ್ಸಾಂಪಲ್. ರೀಸೆಂಟ್ಲಿ ಬಾಂಗ್ಲಾದೇಶದೊಳಗೂ ನಾವು ನೋಡಿದ್ದೀವಿ ಪ್ರಧಾನಮಂತ್ರಿ ದೇಶವನ್ನು ಬಿಟ್ಟು ಹೋಗಿದ್ದು. ಓಕೆ, ಸೊ ಹೀಗೆ ಐವತ್ತು ವರ್ಷಗಳಿಂದ ಬಶರ್ ಅಲ್ ಅಸದ್ ಒಂದೇ ಕುಟುಂಬ ರಾಜಕಾರಣ ಏನಿತ್ತು, ನಮ್ಮ ದೇಶದೊಳಗೂ ಕೂಡ ಎಲ್ಲ ಪೊಲಿಟಿಕಲ್ ಪಾರ್ಟಿಯೊಳಗೂ ಕೂಡ ಈ ಒಂದು ಕುಟುಂಬ ರಾಜಕಾರಣ ಇರೋದನ್ನು ನಾವು ಕಾಣ್ತೀವಿ ಫ್ರೆಂಡ್ಸ್. ನೋಡೋಣ ನಮ್ಮ ದೇಶದೊಳಗೆ ಯಾವಾಗ ಕಿತ್ತೋಗಿದ್ದಾರೆ. ಓಕೆ, ಸೊ ಜಸ್ಟ್ ಸಿ, ನಿಮಗೆ ಫಸ್ಟ್ಗೆ ಸಿರಿಯಾದ ಮ್ಯಾಪ್ನ ತೋರಿಸ್ತೀನಿ. ಸಿರಿಯಾದ ಮ್ಯಾಪ್ನ ನೋಡಿ ಫ್ರೆಂಡ್ಸ್, ವೆರಿ ವೆರಿ ಇಂಪಾರ್ಟೆಂಟ್. ಅದರ ನೇಬರಿಂಗ್ ಕಂಟ್ರೀಸ್ ಎಲ್ಲಿದ್ದಾವೆ, ವೆಸ್ಟ್ ಏಷ್ಯಾದೊಳಗೆ ಇದು ಸಿರಿಯಾ ಬರುತ್ತೆ. ಆ್ಯಂಡ್ you can see ಈಸ್ಟ್ಗೆ ಇರಾಕ್ ಇರೋದನ್ನು ಕಾಣ್ತೀವಿ, ಆ್ಯಂಡ್ ಜೋರ್ಡನ್ ಇರೋದನ್ನು ಕಾಣ್ತೀವಿ, ಟರ್ಕಿ ಇರೋದನ್ನು ಕಾಣ್ತೀವಿ. ಯಾವ್ಯಾವ ದೇಶದೊಂದಿಗೆ ಬಾರ್ಡರ್ ಹೊಂದಿದೆ ಅಂತ ನಿಮಗೆ ಕ್ವಶನ್ ಕೇಳ್ಬೋದು ಫ್ರೆಂಡ್ಸ್. ಲೆಬನನ್ ಇರೋದನ್ನು ಕಾಣ್ತೀವಿ. ಓಕೆ, ಆ್ಯಂಡ್ ಇಲ್ಲಿ ನಾನು ಒಂದು ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ನಿಮಗೆ ಮ್ಯಾಪ್ ಪಾಯಿಂಟ್ನ ಹೇಳ್ತೀನಿ. Golan Heights. Okay, Golan Heights ಅಂತ ಇಲ್ಲಿದೆ ನೋಡಿ. ಇಸ್ರೇಲ್ ಮತ್ತು ಈ ಸಿರಿಯಾ ನಡುವೆ ಇರುವಂಥದ್ದು ಮೋಸ್ಟ್ ಡಿಸ್ಪ್ಯೂಟೆಡ್ ಸೈಟ್ ಕೂಡ ಆಗಿದೆ friends. Okay, Golan Heights very very important. ಇದು ಈಗ ಒಂದು ಈ ಇಸ್ರೇಲ್ ಕೈಯೊಳಗೆ ಇರೋದನ್ನು ಕಾಣ್ತೀವಿ, ಇದು ಆಕ್ಯುಪೈ ಮಾಡ್ಕೊಂಡಿದೆ. ಓಕೆ, ಗೋಲನ್ ಹೈಟ್ಸ್. ಓಕೆ, ಇಷ್ಟು ಮ್ಯಾಪ್ ನಿಮಗೆ ಗೊತ್ತಿರಬೇಕು. Even Damascus, okay, is a capital of Syria. ಇದೇ ಒಂದು ಪ್ಲೇಸನ್ನು ಈಗ ಈ ರೆಬಲ್ಗಳು ಆಕ್ಯುಪೈ ಮಾಡ್ಕೊಂಡಿದ್ದಾರೆ. ಆ ರೆಬಲ್ ಗ್ರೂಪ್ ಬಗ್ಗೆನೂ ಕೂಡ ನಾನು ನಿಮಗೆ ಹೇಳ್ತೇನೆ. ಓಕೆ, ಒಂದು ಸರ್ತಿ ನಾನು ಇದೇ ಮ್ಯಾಪ್ನ ಇದರೊಳಗೂ ಕೂಡ ಹಾಕಿರ್ತೀನಿ, ನಮ್ಮ ಒಂದು ಈ ಇನ್ಸ್ಟಿಟ್ಯೂಟ್ನ Telegram group, okay, Kanamadi I A S and K A S ಅಂತ ಏನಿದೆ ಆ ಒಂದು ಗ್ರೂಪ್ನಲ್ಲೂ ಕೂಡ ಹಾಕಿರ್ತೀನಿ ಫ್ರೆಂಡ್ಸ್. ಅಲ್ಲಿಂದನೂ ಕೂಡ ನೀವು ಈ ಮ್ಯಾಪ್ನ ಕರೆಕ್ಟಾಗಿ ನೋಡ್ಬೋದು. I am not sure ಇಲ್ಲಿ ನಿಮಗೆ ಎಷ್ಟು ಡೀಟೇಲ್ ಆಗಿ ಕಾಣಿಸುತ್ತೆ ಅಂತ. ಆ್ಯಂಡ್ ಯಾರ್ಯಾರೆಲ್ಲ ಪಿ ಎಸ್ ಐ ಪೇಪರ್ ಒನ್ಗೆ ಜಾಯ್ನ್ ಆಗಬೇಕು ಅಂತೀರಿ, ಆಫ್ಲೈನ್ ಕ್ಲಾಸ್ ಆಗಿರ್ಬೋದು, ಆನ್ಲೈನ್ ಕ್ಲಾಸ್ ಆಗಿರ್ಬೋದು, ಆಲ್ರೆಡಿ ಆ್ಯಪ್ ಹೆಸರು ಹೇಳಿದ್ದೀನಿ, ಕನಮಡಿ ಇನ್ಸ್ಟಿಟ್ಯೂಟ್ ಅಂತ ಆ್ಯಪ್ ಹೆಸರಿದೆ. ಆ್ಯಂಡ್ ಅಲ್ಲಿ ಜಾಯ್ನ್ ಆಗ್ಬೋದು. ಯಾರು ಧಾರವಾಡದೊಳಗೆ ಇದ್ದೀರಿ ನೀವು ಇನ್ಸ್ಟಿಟ್ಯೂಟ್ಗೆ ಬಂದು, ಕಲ್ಯಾಣ ನಗರದೊಳಗೆ ಬಂದು ಕೂಡ ನಿಮ್ಮ ಜಾಯ್ನಿಂಗ್ನ ಮಾಡ್ಕೋಬೋದು ಫ್ರೆಂಡ್ಸ್. ಓಕೆ, ಸಿರಿಯಾ ದೇಶದ ಸ್ಥಿತಿ ಮತ್ತು ಇತಿಹಾಸ. ಓಕೆ, ಫಸ್ಟಿಗೆ ಇತಿಹಾಸವನ್ನು ಕೂಡ ನಿಮಗೆ ಹೇಳ್ತೀನಿ ನೋಡಿ. ಇಲ್ಲೊಂದು ಗ್ರೂಪ್ ಬರುತ್ತೆ, this is the group responsible for today's Syria situation. ಇದೇ ಗ್ರೂಪ್ನವರೇನೆ ಆ ಒಂದು ದೇಶದ ಪ್ರ ಒಂದು ಹೆಡ್ ಅನ್ನ ದೇಶ ಬಿಟ್ಟು ಓಡಿ ಹೋಗುವ ಹಾಗೆ ಮಾಡಿದ್ದಾರೆ, ಪ್ರೆಸಿಡೆಂಟ್ ಅನ್ನ ಬಿಟ್ಟು ಹೋಗು ಓಡುವ ಹಾಗೆ ಮಾಡಿದ್ದಾರೆ. Hayat Tahrir al Sham, okay, Hayat Tahrir al Sham, okay, H T S ಅಂತ ಇದಕ್ಕೆ ಶಾರ್ಟ್ ಫಾರ್ಮ್ ಒಳಗೆ ಕರೀತಾರೆ. It's an coalition northern Syrian based Sunni Islamist, Sunni ಮತ್ತು ಶಿಯಾ ಕಮ್ಯುನಿಟಿ ನಡುವೆ ಒಂದು ಜಗಳ ಇರೋದನ್ನ ಕಾಣ್ತೀವಿ ಫ್ರೆಂಡ್ಸ್. ಬಶರ್ ಅಲ್ ಅಸದ್ ಇವನು ಸಿಯಾ ಕಮ್ಯುನಿಟಿಯವನು ಆಗಿದ್ದಾನೆ. ಓಕೆ, ಸೊ ಸಿಯಾ ಕಮ್ಯುನಿಟಿಯವನು ಆಗಿದ್ದಾನೆ. ಹಿಂಗಾಗಿ ಅಲ್ಲಿನ ಸುನ್ನಿ ಕಮ್ಯುನಿಟಿಯವರು ಇಲ್ಲಿ ಇರಬೇಡ ಅಂತ ಹೇಳ್ತಿದ್ದಾರೆ. ಅವಾಗಿಂದ ಇಸ್ಲಾಮಿಸ್ಟ್ ದೇಶಗಳಲ್ಲಿ ಈ ಸುನ್ನಿ ಶಿಯಾ ನಡುವೆ ಕೂಡ ನಾವು ಸಮಸ್ಯೆ ಇರೋದನ್ನ ನಾವು ಕಾಣ್ತೀವಿ ಫ್ರೆಂಡ್ಸ್. ಅರ್ಲಿಯರ್ ಇದನ್ನು ಐಲ್ ಅಲ್ ಖೈದಾದ ಪಾ ಪಾತ್ರನೇ ಆಗಿತ್ತು, ಪಾರ್ಟಿ ಆಗಿತ್ತು. ಎಚ್ ಟಿ ಎಸ್ ಅಂತ ಇದಕ್ಕೆ ಕರಿತೀವಿ. ಇವರೇ ಮೇಜರ್ಲಿ ಜನರನ್ನ ಕೂಡಿಸಿದ್ದು, ಇವರೇ ಇವತ್ತು ಡೆಮಸ್ಕಸ್ನ ಕಂಪ್ಲೀಟ್ ಆಗಿ ಅವ್ರ ಕಡೆಗೆ ತಕ್ಕೊಂಡಿದ್ದನ್ನ ಕಾಣ್ತೀವಿ. ಭೌಗೋಳಿಕ ಸ್ಥಿತಿ ಭೌಗೋಳಿಕ ಸ್ಥಿತಿಯನ್ನು ನೋಡಿದಾಗ ಯಾವ್ಯಾವ ದೇಶಗಳು ಸಿರಿಯಾದೊಂದಿಗೆ ಒಂದು ಬಾರ್ಡರ್ನ ಹೊಂದಿದಾವೆ ಅಂತ ನಾವು ನೋಡೋದಾದ್ರೆ ಇರಾಕ್ ಇದೆ, ಜೋರ್ಡನ್ ಇದೆ, ಲೆಬನನ್ ಇದೆ, ಟರ್ಕಿ ಇದೆ. Okay, these are very very important friends. North, east, south, ವೆಸ್ಟ್ಗೆ ಯಾವ ದೇಶಗಳಿದಾವೆ ಅನ್ನೋದು ನಿಮಗೆ ಇಂಪಾರ್ಟೆಂಟ್. ಓಕೆ, ಸೊ ಇದು ಎಲ್ಲಿ ಬರುತ್ತೆ ಈ ದೇಶ? ವೆಸ್ಟ್ ಏಷ್ಯಾ, ಪಶ್ಚಿಮ ಏಷ್ಯಾದೊಳಗೆ ಬರುತ್ತೆ. ಇದರ ಪೊಸಿಷನ್ ನೋಡಿ, ಇದರ ಉತ್ತರಕ್ಕೆ ಟರ್ಕಿ ದೇಶ ಇದೆ, ಪೂರ್ವಕ್ಕೆ ಇರಾಕ್ ಇದೆ, ನಾನು ಮ್ಯಾಪ್ ಆಲ್ರೆಡಿ ತೋರಿಸಿದ್ದೀನಿ ನಿಮಗೆ. ದಕ್ಷಿಣಕ್ಕೆ ಜೋರ್ಡಾನ್ ಇದೆ, ಪಶ್ಚಿಮಕ್ಕೆ ಲೆಬನಾನ್ ಇರೋದನ್ನ ಕಾಣ್ತೀವಿ. ಅದು ಆದಮೇಲೆ ಮೆಡಿಟೇರಿಯನ್ ಸಮುದ್ರದೊಂದಿಗೆ ಇದು ಒಂದು ಬಾರ್ಡರ್ನ ಹೊಂದಿದೆ ಫ್ರೆಂಡ್ಸ್, ಮೆಡಿಟೇರಿಯನ್ ಸಮುದ್ರದೊಂದಿಗೆ. Very very important. Okay, ಆಮೇಲೆ ಸಿರಿಯಾ ಕೂಡ ಒಂದು ಹಳೆಯ ನಾಗರಿಕತೆಯ ಒಂದು ಭೂಮಿಯಾಗಿದೆ. ಸಾಂಸ್ಕೃತಿಕ ಒಂದು ಎಪಿಸೆಂಟರ್ ಕೂಡ ಆಗಿದೆ ಫ್ರೆಂಡ್ಸ್. ಸಾಂಸ್ಕೃತಿಕ ಒಂದು ಎಪಿಸೆಂಟರ್. ಎಪಿಸೆಂಟರ್ ಅಂದ್ರೆ ಏನು? ಸಾಂಸ್ಕೃತಿಕ ಒಂದು ಬೆಳವಣಿಗೆಗಳು ಪ್ರಾರಂಭವಾದಂಥ ಪ್ಲೇಸ್ನ ಎಪಿಸೆಂಟರ್ ಅಂತ ಕರಿತೀವಿ. ಸೊ ನಿಮಗೆ ಗ್ರೂಪ್ ಸಿ ಎಕ್ಸಾಮ್ಗೆಲ್ಲ ಯಾರು ಬರಿತಿದ್ರಿ? ಎಪಿಸೆಂಟರ್. ಓಕೆ, ನೀವು ಅರ್ಥ್ಕ್ವಿಕ್ ಓದುವಾಗೆಲ್ಲ ಓದಿರ್ತೀರಿ ನೋಡಿ. ಓಕೆ, ಎಪಿಸೆಂಟರ್ ಅಂತ ಬರುತ್ತೆ. Remember this word, it's important. ಇನ್ನು ಇದು ಬೇಸಿಕ್ ಇನ್ಫಾರ್ಮೇಷನ್. ನೆಕ್ಸ್ಟ್, ರಾಜಧಾನಿ ಯಾವುದಾಗಿತ್ತು? ಸಿರಿಯಾದ ರಾಜಧಾನಿ ಬಂದ್ಬಿಟ್ಟು ಡೆಮಾಸ್ಕಸ್ ಆಗಿತ್ತು. ಜಗತ್ತಿನ ಅತ್ಯಂತ ಹಳೆಯ ಮತ್ತು ನಿರಂತರವಾಗಿ ಜನ ವಾಸಿಸ್ತಾ ಇರುವಂಥ ಒಂದು ಪ್ಲೇಸ್ ಇದು ಆಗಿದೆ ಫ್ರೆಂಡ್ಸ್. ಇನ್ನು ಸಿರಿಯಾದ ಇತಿಹಾಸವನ್ನು ನೋಡಬೇಕಾದ್ರೆ ಬ್ರೀಫ್ ಆಗಿ ನಿಮಗೆ ಇತಿಹಾಸವನ್ನು ಹೇಳ್ತೀನಿ ಫ್ರೆಂಡ್ಸ್. ಸಿರಿಯಾದ ಭಾಗವು ಹಲವಾರು ಸಾಮ್ರಾಜ್ಯಗಳಿಂದ ರೂಲ್ ಮಾಡಲ್ಪಟ್ಟಿದೆ. ಸೊಮೇರಿಯನ್ ಆಗಿರ್ಬೋದು, ಅಸೀರಿಯನ್ ಆಗಿರ್ಬೋದು, ಬ್ಯಾಬಿಲೋನಿಯನ್ ರೂಲ್ ಮಾಡಿದ್ದಾರೆ. ನಂತರ ರೋಮನ್ ಸಾಮ್ರಾಜ್ಯಕ್ಕೆ ಇದು ಒಳಪಟ್ಟಿದ್ದನ್ನು ನಾವು ಕಾಣ್ತೀವಿ. ಅದು ಆದಮೇಲೆ ಡೆಮಸ್ಕಸ್ ಅರೇಬಿಯಾ, ಓಕೆ, ಮೆಸೊಪೊಟೋಮಿಯಾ, ಆಫ್ರಿಕಾದ ನಡುವೆ ಒಂದು ಪ್ರಮುಖ ವ್ಯಾಪಾರ ಮಾರ್ಗವಾಗಿ ಕೂಡ ಹೊರಹೊಮ್ಮಿತು ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ಇಸ್ಲಾಮಿಕ್ ಆಳ್ವಿಕೆ ಪ್ರಾರಂಭ ಆಗಿದ್ದು ಯಾವಾಗ ಅನ್ನೋದನ್ನು ನೋಡೋಣ. ನೋಡಿ, ಈ ಥರ ಬೇರೆ ಬೇರೆದವರು ಬಂದು ಆಳ್ವಿಕೆ ಮಾಡಿದ್ದನ್ನು ಕಾಣ್ತೀವಿ. ಓಕೆ, ಏಳನೇ ಶತಮಾನದೊಳಗೆ ಇಲ್ಲಿ ಉಮಯುದ್ ಖಲೀಫಾ, ಓಕೆ, ಉಮಯುದ್ ಖಲೀಫಾ ಅವರ ಒಂದು ರಾಜಧಾನಿ ಈ ಡೆಮಸ್ಕಸ್ ಆಗಿತ್ತು. ಆ್ಯಂಡ್ ಇಸ್ಲಾಮಿಕ್ ಚಲನವಲನಗಳು ಕೇಂದ್ರ ಕೂಡ ಇದು ಪ್ರಮುಖವಾಗಿ ಬೆಳೆದಿತ್ತು. ಅಂದರೆ ಇಸ್ಲಾಮಿಕ್ ಧರ್ಮದ ಒಂದು ಕೇಂದ್ರವಾಗಿ ಬೆಳೆದಿತ್ತು. ಇನ್ನು ಆಧುನಿಕ ಯುಗಕ್ಕೆ ಬಂದಾಗ ಸಿರಿಯಾದ ಏನು ಸ್ಟೋರಿ ಇದೆ? ಮೊದಲನೆಯ ಮಹಾಯುದ್ಧದ ಬಳಿಕ ಫಸ್ಟ್ ವರ್ಲ್ಡ್ ವಾರ್ ಆದಮೇಲೆ ಸಿರಿಯಾದೊಳಗೆ ರೂಲ್ ಮಾಡಿದಂಥ ದೇಶ ಅಂದರೆ ಫ್ರಾನ್ಸ್. ಓಕೆ, ಫ್ರಾನ್ಸ್ ಇಲ್ಲಿ ಆಳ್ವಿಕೆಯನ್ನು ನಡೆಸಿತ್ತು. ನಂತರ ನೈನ್ಟೀನ್ ಫೋರ್ಟಿ ಸಿಕ್ಸಲ್ಲಿ ಇಂಪಾರ್ಟೆಂಟ್ ಸಿರಿಯಾಗೆ ಸ್ವತಂತ್ರ ಸಿಕ್ಕಿದ್ದನ್ನು ಕಾಣ್ತೀವಿ. See, we are very very lucky guys. Nineteen forty seven ಒಳಗೆ ನಮ್ಮದು ಕೂಡ ಸ್ವತಂತ್ರ ಆಗಿದೆ. ಬಟ್ ಅಲ್ಲಿಂದ ಇಲ್ಲಿವರೆಗೂ ಇಂಡಿಯಾದೊಳಗೆ ಎಲೆಕ್ಷನ್ ನಡೆದಿದೆ, ಪ್ರಜಾಪ್ರಭುತ್ವ ಉಳಿದಿದೆ ಆ್ಯಂಡ್ ಜನನೇ ನಾಯಕರನ್ನ ಆಯ್ಕೆ ಮಾಡಿಕೊಂಡಿದ್ರಿಂದ ಇಂಡಿಯಾದೊಳಗೆ ಇಂಥ ಸಮಸ್ಯೆಗಳು ಆಗದೆ ಇರೋದನ್ನು ಕೂಡ ನಾವು ಕಾಣ್ತೀವಿ friends. And that's why we need to protect our demo democratic credentials ಅಂತ ನನಗನ್ಸುತ್ತೆ. ಸಾಮ್ರಾಜ್ಯಕ್ಕೆ ಮತ್ತು ಬಶರ್ ಅಲ್ ಅಸದ್ ಅವರ ಆಳ್ವಿಕೆ ಕುರಿತು ಸ್ವಲ್ಪ ನೋಡೋಣ ಫ್ರೆಂಡ್ಸ್. ಓಕೆ, ಯಾವಾಗಿಂದ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಸಿರಿಯಾ ಸ್ವತಂತ್ರವನ್ನ ಪಡೆದಿದ್ದನ್ನು ಕಾಣ್ತೀವಿ ಫ್ರೆಂಡ್ಸ್. ಅದು ಆದಮೇಲೆ ಒಬ್ಬರು ಆದಮೇಲೆ ಒಬ್ಬರು ರೂಲ್ ಆಳ್ವಿಕೆನ ಮಾಡ್ತಿದ್ದಾರೆ. ಬಟ್ ಈ ಬಶರ್ ಅಲ್ ಅಸದ್ ಅವರ ತಂದೆ ಆಗಿರ್ಬೋದು, ಅವರ ಕುಟುಂಬನೇ ಮೋರ್ ದೆನ್ ಫಿಫ್ಟಿ ಇಯರ್ಸ್ಗಿಂತನೂ ಹೆಚ್ಚಿಗೆ ಆಳ್ವಿಕೆ ಮಾಡಿದ್ದನ್ನು ನಾವು ಕಾಣ್ತೀವಿ. ಎರಡು ಸಾವಿರದ ಹನ್ನೊಂದರೊಳಗೆ ಏನಾಯಿತು? ಓಕೆ, ಸಡನ್ ಆಗಿ ಈ ಸಿರಿಯಾದೊಳಗೆ ಏನು ಬದಲಾವಣೆ ಆಗಿದೆ ಅನ್ನೋದನ್ನು ನಾನು ಒನ್ ಬೈ ಒನ್ ಆಗಿ ಹೇಳ್ತೀನಿ ಫ್ರೆಂಡ್ಸ್. ಎರಡು ಸಾವಿರದ ಹನ್ನೊಂದರಲ್ಲಿ Arab Spring Arab Spring important, already question ಕೇಳಿದರೆ ಮತ್ತೆ ಕೇಳ್ಬೋದು. ಓಕೆ, ಇದು ಸರ್ಕಾರದ ವಿರುದ್ಧ ಜನರ ಒಂದು ಪ್ರತಿಭಟನೆ ಆಗಿತ್ತು. Not only in one country, entire Arab world ಒಳಗೆ ಇದು ಪ್ರಾರಂಭ ಆಗಿದ್ದನ್ನು ಕಾಣ್ತೀವಿ. ನೆಕ್ಸ್ಟ್, ಈ ಒಂದು ಪ್ರತಿಭಟನೆ ಹೋಗಿ ಗೃಹ ಯುದ್ಧಕ್ಕೆ ತಿರುಗಿದ್ದನ್ನು ನಾವು ಕಾಣ್ತೀವಿ ಫ್ರೆಂಡ್ಸ್. Then ಬಳಿಕ ಬಶರ್ ಅಲ್ ಅಸದ್ ಸರ್ಕಾರ ತನ್ನ ಹಿತಾಸಕ್ತಿಯನ್ನು ರಕ್ಷಿಸಿಕೊಳ್ಳಿಕ್ಕೆ ಕಠಿಣ ಕ್ರಮಗಳನ್ನ ಕೈಗೊಳ್ತಾರೆ. ಮಿಲಿಟರಿ ಅವ್ರಿಗೆ ಹೇಳ್ತಾರೆ ಜನರ ಮೇಲೆ ಅಟ್ಯಾಕ್ ಮಾಡಿ ಅಂತ. ಬಶರ್ ಅಲ್ ಅಸದ್ ಮಾಡದೇ ಇರುವಂಥ ಈ ಪಾಪಗಳು ಒಂದು ಇಲ್ಲ ಫ್ರೆಂಡ್ಸ್. ಜನರನ್ನ ಸಿಕ್ಕಾಪಟ್ಟೆ ಜನರನ್ನ ಹೊಡೆಸಿದ್ದಾರೆ. Not only that, nuclear bomb ಹಾಕಿದ್ದಾರೆ ಜನರ ಮೇಲೆ. ಓಕೆ, ಸೊ ಹಾಕಿದಂಥ ಒಬ್ಬನೇ ಒಬ್ಬ ಮಹಾನುಭಾವರಂದ್ರೆ ಈ ಬಶರ್ ಅಲ್ ಅಸದ್. ಓಕೆ, ಎರಡು ಸಾವಿರದಿಂದ ಅಸದ್ ತನ್ನ ತಂದೆ ಹಫೀಜ್ ಅಲ್ ಅಸದ್ ಅವರ ನಂತರ ಅಧಿಕಾರಕ್ಕೆ ಬಂದವನಾಗಿದ್ದಾನೆ ಆ್ಯಂಡ್ ಕಂಟಿನ್ಯೂಸ್ ಆಗಿ ಅಧಿಕಾರ ನಡೆಸ್ತಿದ್ದಾನೆ. ಜನ ಎಷ್ಟೇ ಬೇಡ ಅಂದರೂ ಕೂಡ ಇವನು ಅಧಿಕಾರದಿಂದ ಕೆಳಗಿಳಿಲಿಕ್ಕೆ ತಯಾರಿಲ್ಲ ಫ್ರೆಂಡ್ಸ್. ಅವರು ಸಿಯಾ ನೋಡಿ, ಸಿಯಾ ಮತಾಂಧಕ್ಕೆ ಇವರು ಸಂಬಂಧಪಟ್ಟವರು ಆಗಿರ್ತಾರೆ. ಓಕೆ, ಸಿಯಾ ಒಂದು ಏನು ಸೆಕ್ಟ್ ಇದೆಯೋ ಅದರ ಒಂದು ಭಾಗವಾಗಿ ಅಲವಿಟ್, ಓಕೆ, ಅಲವಿಟ್ ಅನ್ನುವಂಥ ಒಂದು ಗುಂಪಿನ ಸದಸ್ಯರು ಇವರಾಗಿದ್ದಾರೆ. ಓಕೆ, ಅಲವಿಟ್ ಅನ್ನುವಂಥ ಒಂದು ಗುಂಪಿನ ಸದಸ್ಯರು ಈ ಸಿಯಾ ಒಳಗೆ ಬರುವಂಥ ಇವರು. ಓಕೆ, ಆದರೆ ಸುನ್ನಿ ಮೆಜಾರಿಟಿ ಇರೋದ್ರಿಂದ ಸುನ್ನಿ ನಮ್ಮ ಒಂದು ಸೆಕ್ಟ್ದವರು ರೂಲ್ ಮಾಡಬೇಕು ಅಂತ ಅವ್ರು ಹೇಳ್ತಾರೆ. ಓಕೆ, ಸೊ ಹೀಗೆ ಅಲವಿಟ್ ಗುಂಪಿನ ಒಂದು ಸದಸ್ಯರು ಇವರಾಗಿದ್ರು. ಇವೆಲ್ಲ ಇಂಪಾರ್ಟೆಂಟ್ ಫ್ರೆಂಡ್ಸ್. ಅವರ ಆಳ್ವಿಕೆ ಪ್ರಜಾಪ್ರಭುತ್ವದಿಂದ ಹೋಲಿಕೆಗೆ ಮಾಡದ ಅಧಿನಾಯಕತ್ವ ಎಂದು ಬಣ್ಣಿಸಲಾಗಿದೆ. ಆಲ್ ಪ್ರಾಕ್ಟಿಕಲ್ ಪರ್ಪಸ್ ಇವರೇ ಆಯ್ಕೆ ಬರ್ತಾರೆ, ಬಟ್ ಪ್ರಜಾಪ್ರಭುತ್ವದಿಂದ ಆಯ್ಕೆಯಾಗಿ ಬಂದಿದ್ದೆ ಅಂತ ಹೇಳ್ತಾರೆ ಗೈಸ್. ಓಕೆ, ಇವತ್ತು ಇಷ್ಟೆಲ್ಲ ಯುದ್ಧಗಳಾಗಲಿಕ್ಕೆ, ಇಷ್ಟೆಲ್ಲ ಪ್ರಾಬ್ಲಮ್ ಆಗಲಿಕ್ಕೆ ಕಾರಣಗಳೇನೇನು ಒಂದೊಂದಾಗಿ ನಾವು ನೋಡೋಣ ಫ್ರೆಂಡ್ಸ್. ಓಕೆ, ಯುದ್ಧದ ಪರಿಣಾಮಗಳೇನು ನೋಡಿ. ಒಂದನೇದು ಸಾಂಸ್ಕೃತಿಕ ಹಾನಿಯಾಗಿದ್ದನ್ನು ಕಾಣ್ತೀವಿ. ಹಲವಾರು ಐತಿಕ ಐತಿಹಾಸಿಕ ಸ್ಮಾರಕಗಳನ್ನು ಅಲ್ಲಿ ಡ್ಯಾಮೇಜ್ ಮಾಡಿದ್ದಾರೆ ಜನ. ಎದಕ್ಕಂದರೆ ಇವ್ರ ನಾಯಕ ಹೇಳಿದ್ದನ್ನು ಕೇಳದೆ ಇರೋದಕ್ಕೆ ಜನ ಪೆಲ್ಮರಾ ಅನ್ನುವಂಥ ಒಂದು ಪ್ಲೇಸ್ನ ಡ್ಯಾಮೇಜ್ ಮಾಡಿದ್ದನ್ನು ಕಾಣ್ತೀವಿ. It was historical place. Okay, so many ಮಾನ್ಯುಮೆಂಟ್ಸ್ನ destroy ಮಾಡಿದ್ದನ್ನು ಕಾಣ್ತೀವಿ. ಆಮೇಲೆ ಮಾನವೀಯ ಸಂಕಟಗಳು ಉಂಟಾಗಿದ್ದನ್ನು ಕಾಣ್ತೀವಿ. ಲಕ್ಷಾಂತರ ಜನ ಸಿರಿಯನ್ಸ್ ಜನರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇವರು ಯುರೋಪಿಯನ್ ದೇಶಗಳಿಗೆ ಓಡ್ ಹೋಗಿದ್ದನ್ನು ಕಾಣ್ತೀವಿ. ಯುರೋಪಿಯನ್ ದೇಶಗಳು ಇದರಿಂದ ಬ್ರೀ ಎಕ್ಸಿಟ್ ಆಗಲಿಕ್ಕೂ ಕೂಡ ಕಾರಣ ಆಗಿದೆ. ಯುರೋಪಿಯನ್ ದೇಶಗಳು ನಮ್ಮ ದೇಶಕ್ಕೆ ಬರಬೇಡಿ ಅಂತ ಹೇಳಿದ್ದನ್ನು ಕೂಡ ಕಾಣ್ತೀವಿ. ಆಮೇಲೆ ಸಿರಿಯಾದಿಂದ ಬರೋರ ಸಂಬಂಧನೇ ಗೋಡೆ ಕಟ್ಟಿದ್ದನ್ನು ಕೂಡ ನಾವಿಲ್ಲಿ ಕಾಣ್ಬೋದು ಫ್ರೆಂಡ್ಸ್. ಇನ್ನು ಅಂತಾರಾಷ್ಟ್ರೀಯ ವ್ಯವಹಾರದಲ್ಲಿ ಅಂತ ಅಂದಾಗ ನೋಡಿ, ಅಮೆರಿಕ, ರಷ್ಯಾ, ಇರಾನ್ ಮತ್ತು ಟರ್ಕಿ ಇವರ ಹಸ್ತಕ್ಷೇಪಕ್ಕೂ ಕೂಡ ಸಮಸ್ಯೆಯನ್ನು ಇನ್ನೂ ಹೆಚ್ಚಿಗೆ ಮಾಡಿದೆ ಫ್ರೆಂಡ್ಸ್. ಈವನ್ ನಾಳೆ ಇಂಡಿಯಾ ಬೇರೆ ಯಾವುದೇ ದೇಶದ ಜೊತೆಗೆ ಸಮಸ್ಯೆ ಉಂಟಾದರೆ ಯಾವ ದೇಶದ ಹೆಲ್ಪು ಕೂಡ ತಗೋಬಾರ್ದು ಫ್ರೆಂಡ್ಸ್. ಹಾಗೇನೆ ನಿಮ್ದು ಇಬ್ಬರ ನಡುವೆ ಜಗಳ ಆಗಿತ್ತು ಅಂದರೆ ಮೂರನೇದವ್ರ ಹೆಲ್ಪ್ ತಗೊಳ್ಳೋಕ್ಕಿಂತ ಮುಂಚೆ ನೀವೇ ನಿಮ್ಮ ಜಗಳವನ್ನು ಸಾಲ್ವ್ ಮಾಡೋದು ಬೆಟರ್ ಫ್ರೆಂಡ್ಸ್. ಓಕೆ, ಇಲ್ಲಾಂದರೆ ಸಿರಿಯಾ ಒಳಗೆ ಎಲ್ಲರೂ ಕೂಡ ಹೆಂಗೆ ಹಾಳು ಮಾಡಿದ್ದಾರೆ ಸಿರಿಯಾನ, ಹಂಗೆ ಹಾಳು ಮಾಡಿಬಿಡ್ತಾರೆ. ಓಕೆ, ಸಂಬಂಧಗಳನ್ನ. ಅಲ್ ಅಸದ್ ವಿರುದ್ಧ ಜನ ಹೋರಾಡಲಿಕ್ಕೆ ಕಾರಣಗಳೇನು, ಅವೆಲ್ಲ ಪರಿಣಾಮಗಳಿದ್ದು ಇನ್ನು ಕಾರಣಗಳನ್ನು ನಾನು ನಿಮ್ಗೆ ಹೇಳ್ತೀನಿ ಯಾಕೆ ಜನ ಇಷ್ಟೊಂದು ಸಿಟ್ಟಿಗೇರಿದ್ದು, ಜನರ ಅಸಮಾಧಾನಕ್ಕೆ ಕಾರಣಗಳೇನೇನು, ಬಶರ್ ಅಲ್ ಅಸದ್ ವಿರುದ್ಧ ಹೋರಾಟ ಹೀಗೆ ಇಂದು ನಿನ್ನೆದಲ್ಲ, ಎರಡು ಸಾವಿರದ ಹನ್ನೊಂದರಂದೇ ಎರಡು ಸಾವಿರದ ಹನ್ನೊಂದರಲ್ಲಿ ಇದು ಪ್ರಾರಂಭ ಆಗಿದ್ದನ್ನು ನಾವು ಕಾಣ್ತೀವಿ ಫ್ರೆಂಡ್ಸ್. ಇದಕ್ಕೆ ಕಾರಣಗಳೇನು? ತಾನಾಶಾಹಿ ಆಡಳಿತ ನೋಡಿ, ಕಂಟಿನ್ಯೂಸ್ ಆಡಳಿತ ಐವತ್ತು ವರ್ಷಗಳಿಂದ ಬದಲಾವಣೆ ಆಗಿಲ್ಲ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಿಂದಲೇ ಸಿರಿಯಾದಲ್ಲೇ ಅಧಿಕಾರಕ್ಕೆ ಬಂದಂಥ ಹಫೀಜ್ ಅಲ್ ಅಸದ್ ನಂತರ ಈ ಬಶರ್ ಅಲ್ ಅಸದ್ನ ಕುಟುಂಬ ಕಂಟಿನ್ಯೂಸ್ ಆಗಿ ಆಳ್ವಿಕೆಯನ್ನು ನಡೆಸ್ತಾ ಇರೋದನ್ನು ಕಾಣ್ತೀವಿ. ಪ್ರಜಾಪ್ರಭುತ್ವದ ಕೊರತೆಯಿಂದಾಗಿ ಜನ ಅಸಮಾನ ಅಸಮಾಧಾನ ಹೆಚ್ಚಾಗಿದ್ದನ್ನು ನಾವು ಕಾಣ್ತೀವಿ. ಆದ್ದರಿಂದನೇ ಇವತ್ತು ಸಿರಿಯಾದೊಳಗೆ ಈ ಸಮಸ್ಯೆ ಆಗಿದೆ. ಇನ್ನು ಮತೀಯ ಆಧಾರದ ಆಡಳಿತ ನೋಡಿ, ಇಲ್ಲಿ ಅಸದ್ ಅಲವಿಟು ಸಮುದಾಯಕ್ಕೆ ಸಿಯಾ ಓಕೆ ಸಿಯಾ ಸಮುದಾಯಕ್ಕೆ ಸೇರಿದವನಾಗಿದ್ದ, ಅವರಿಗೆ ಫೇವರ್ ಮಾಡ್ತಿದ್ದ. ಬಟ್ ಅಲ್ಲಿನ ಸುನ್ನಿಗೆ ಇದು ಸರಿ ಹೊಂತಿರಲಿಲ್ಲ ಫ್ರೆಂಡ್ಸ್, ಸುನ್ನಿ ಮುಸ್ಲಿಮರು. ಆದರೆ ಅಸದ್ ತಮ್ಮ ಸಮುದಾಯಕ್ಕೆ ಹೆಚ್ಚು ಪ್ರಶಸ್ತಿಯನ್ನು ನೀಡ್ತಾ ಇದ್ರು. ಇವತ್ತು ಕೂಡ ನಮ್ಮ ದೇಶದೊಳಗೆ ಇದೇ ಆಗ್ತಾ ಇದೆ ಅಲ್ವಾ, ಭಾರತದೊಳಗೂ ಕೂಡ ಈ ಒಂದು ಸಮಸ್ಯೆ ಇದ್ದೇ ಇದೆ ಫ್ರೆಂಡ್ಸ್. ಇನ್ನು ಆರ್ಥಿಕ ಸಮಸ್ಯೆಗಳು ಅಂತ ನೋಡಿದಾಗ ಬಶರ್ ಅಲ್ ಅಸದ್ ಆಡಳಿತದಲ್ಲಿ ಬೇಸಿಕ್ ಸೌಕರ್ಯಗಳು ಕೂಡ ಕೊರತೆ ಇದ್ದಿದ್ದನ್ನು ಕಾಣ್ತೀವಿ. ನೀರು ಕುಡ್ಲಿಕ್ಕಿರಲಿಲ್ಲ, ವಿದ್ಯುತ್ ಇರಲಿಲ್ಲ, ಉದ್ಯೋಗ ಅವಕಾಶ ಇರಲಿಲ್ಲ, ನಿರುದ್ಯೋಗದ ಪ್ರಮಾಣ ಪೀಕಿಗೆ ತಲುಪಿದ್ದನ್ನು ಕಾಣ್ತೀವಿ. ಬಹಳಷ್ಟು ಯುವರ ಜೀವನರು ಈ ಕೆಲಸವಿಲ್ಲದೆ ಕುಳಿತಿರುವುದನ್ನು ಕಾಣ್ತೀವಿ. ಇಂಥ ಎಲ್ಲ ಸಮಸ್ಯೆ ಆದಾಗ ದೇಶದೊಳಗೆ ಕ್ರಾಂತಿ ಆಗ್ತವೆ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ಮಾನವ ಹಕ್ಕುಗಳ ಉಲ್ಲಂಘನೆ ನೋಡಿ, ಇವರ ಆಡಳಿತದ ಅವಧಿಯೊಳಗೆ ತಮ್ಮ ವಿರುದ್ಧ ಯಾರ್ಯಾರು ಮಾತಾಡ್ತಾರೆ ಅವರ ವಿರುದ್ಧ ಕಠಿಣ ಕ್ರಮಗಳನ್ನು ತೆಗೆದುಕೊಂಡಿದ್ದನ್ನು ಕಾಣ್ತೀವಿ, ಪ್ರತಿಬಂಧನೆಗಳನ್ನ ಮಾಡಿದ್ದನ್ನು ಕಾಣ್ತೀವಿ, ಬಂಧನಗಳು, ಹತ್ಯೆಗಳು ಸಾಮಾನ್ಯವಾಗಿರುವುದನ್ನು ನಾವು ಇದನ್ನು ಕಾಣ್ತೀವಿ ಫ್ರೆಂಡ್ಸ್ ಇವರ ಒಂದು ಸಮಯದೊಳಗೆ. ನೆಕ್ಸ್ಟ್ ಅರಬ್ ಸ್ಪ್ರಿಂಗ್ ಹೋರಾಟದ ಪ್ರಭಾವ ಎರಡು ಸಾವಿರದ ಹನ್ನೊಂದರಲ್ಲಿ ಟುನೀಷಿಯಾ ಎನ್ನುವಂಥ ದೇಶದೊಳಗೆ ಪ್ರಾರಂಭ ಆಗಿದ್ದು ಈ ಒಂದು Arab Spring. Okay, so Arab Spring ಅಂತ ಇದಕ್ಕೆ ಕರಿತೀವಿ. ಇದು ಟುನೀಷಿಯಾ ದೇಶದ ಈ ಒಂದು ಟುನೀಷಿಯಾ ಎಂಬ ದೇಶದೊಳಗೆ ಪ್ರಾರಂಭ ಆಯಿತು. ನೋಡಿ, ಇಲ್ಲಿ ಏನಾಯಿತು ಅಂದರೆ ಈ ಟುನೀಷಿಯಾದೊಳಗೆ ಒಬ್ಬ ಯುವಕ ಯಂಗ್ಸ್ಟರು ಒಂದು ವೆಜಿಟೇಬಲ್ ಮಾರ್ಕೆಟ್ ಒಳಗೆ ಒಂದು ದಿನ ಪೆಟ್ರೋಲ್ ಹಾಕ್ಕೊಂಡು ತನಗೆ ತಾನೇ ಬೆಂಕಿ ಹಚ್ಕೋತಾನೆ. ಇವನು ಸಾಯೋಕ್ಕಿಂತ ಮುಂಚೆ ಹೇಳ್ತಾನೆ, ಅನ್ಎಂಪ್ಲಾಯ್ಮೆಂಟ್ ಹೆಚ್ಚಿಗೆ ಆಗಿದೆ, ಆಮೇಲೆ ಅನೇಕ ಸಮಸ್ಯೆಗಳಿದ್ದಾವೆ, ಡಿಕ್ಟೇಟರ್ಶಿಪ್ ರೂಲ್ ನನಗೆ ಬೇಕಾಗಿಲ್ಲ, ಆದ್ರಿಂದನೇ ನಾನು ಆತ್ಮಹತ್ಯೆ ಮಾಡ್ಕೋತಿದ್ದೀನಿ ಅಂತ ಯಾವಾಗ ಹೇಳಿ ಅವನು ಸತ್ತು ಹೋಗಿದ್ದಾನೆ. ಅವಾಗಿಂದನೂ ಕೂಡ ಈ ಸಿರಿಯಾ, ಈ ಅರಬ್ ದೇಶಗಳಲ್ಲಿ ಒಂದಲ್ಲ ಒಂದು ಕಾರಣದಿಂದ ಜನ ರೊಚ್ಚಿಗೇಳ್ತಿದ್ದಾರೆ ಫ್ರೆಂಡ್ಸ್. ನೀವು ಈ ಟುನೀಷಿಯಾನ ನೆನಪಿಟ್ಕೊಂಡ್ರೆ ಎರಡು ಸಾವಿರದ ಹನ್ನೊಂದರೊಳಗೆ ನಡೆದಿದ್ದು I A S ಪರೀಕ್ಷೆಯಲ್ಲೂ ಕೂಡ ಇದನ್ನ ಕ್ವಶನ್ ಕೇಳಿದ್ದಾರೆ. ಓಕೆ, that is what Egypt ಒಳಗೂ ಕೂಡ ಹೀಗೆ ಆಗಿದೆ. ನೆಕ್ಸ್ಟ್ ಬಶರ್ ಅಲ್ ಅಸದ್ ಆಡಳಿತದ ಪ್ರಮುಖ ಸಮಸ್ಯೆಗಳು ಹಿಂಸಾತ್ಮಕ ಪ್ರಕ್ರಿಯೆ. ಜನ ಏನೇ ಕೇಳಿದ್ರು ಅವ್ರ ಮೇಲೆ ಹಿಂಸೆ ಮಾಡಿದ್ದನ್ನು ಕಾಣ್ತೀವಿ. ಜನರ ಇವರ ವಿರುದ್ಧ ಆಂದೋಲನ ಮಾಡ್ತಿರ್ಬೇಕಾದ್ರೆ ಅವರನ್ನು ಹೊಡೆಸಿದ್ದನ್ನು ಕಾಣ್ತೀವಿ. ಸಾವಿರಾರು ನಾಗರಿಕರು ಸೈನಿಕರ ದಾಳಿಗೆ ದೇಶ ಬಿಟ್ಟು ಓಡಿ ಹೋಗಿದ್ದನ್ನು ಕಾಣ್ತೀವಿ, ಬೇರೆ ಕಡೆ ಓಡಿ ಹೋಗಿದ್ದಾರೆ ಫ್ರೆಂಡ್ಸ್. ಇನ್ನು ರಾಸಾಯನಿಕ ದಾಳಿ ಕೂಡ ಮಾಡಿದ್ದಾನೆ ಇವನು. ಎರಡು ಸಾವಿರದ ಹದಿಮೂರರೊಳಗೆ ಅಂತಾರಾಷ್ಟ್ರೀಯ ಮಾಧ್ಯಮಗಳ ಪ್ರಕಾರ ಅಸದ್ ಸರ್ಕಾರ ರಾಸಾಯನಿಕ ಶಸ್ತ್ರಾಸ್ತ್ರಗಳನ್ನು ನಾಗರಿಕರ ಮೇಲೆ ಬಳಸಿದ್ದನ್ನು ಕಾಣ್ತೀವಿ. ಅಂತ ಒಬ್ಬ ಲೀಡರ್ ಇವರಾಗಿದ್ರು ಫ್ರೆಂಡ್ಸ್. ಅದಕ್ಕೆ ಕಿತ್ತೊಗಿಲಿಕ್ಕೆ ಕಾರಣ ಆಗಿದೆ. ನೆಕ್ಸ್ಟ್ ಗೃಹ ಯುದ್ಧದ ಉಗಮ. ನೋಡಿ, ಪ್ರಜಾಪ್ರಭುತ್ವಕ್ಕಾಗಿ ಆರಂಭವಾದಂಥ ಒಂದು ಆಂದೋಲನ ಪ್ರತಿಯೊಂದು ಮನೆ ಮನೆಗಳಲ್ಲೂ ಕೂಡ ಈ ಉಗ್ರ ಸಂಘಟನೆಗಳು, ಸಣ್ಣ ಸಣ್ಣ ಸಂಘಟನೆಗಳು ಹುಟ್ಕೊಂಡ್ಬಿಟ್ಟು ಈ ಯುದ್ಧವನ್ನು ಹಲವಾರು ರೀತಿಯಲ್ಲಿ ಬೇರೆ ಬೇರೆ ಪ್ರದೇಶಕ್ಕೆ ಒಂದು ಸ್ಪ್ರೆಡ್ ಮಾಡಿದ್ದನ್ನು ಕಾಣ್ತೀವಿ. ಇನ್ನು ಲಕ್ಷಾಂತರ ಜನ ದೇಶ ಬಿಟ್ಟು ಯುರೋಪ್, ಟರ್ಕಿ, ಜೋರ್ಡನ್, ಗಳಿಗೆ ಹೋಗಿ ಅಲ್ಲಿ ಶರಣಾಗಿದ್ದನ್ನು ಕೂಡ ಕಾಣ್ತೀವಿ. ಇನ್ನು ಆರ್ಥಿಕ ಕುಸಿತ, ಗೃಹ ಯುದ್ಧದಾಗಿ ದೇಶದ ಆರ್ಥಿಕ ವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿದ್ದನ್ನು ಕಾಣ್ತೀವಿ. ಬಡತನ ಮತ್ತು ನಿರುದ್ಯೋಗವಿಲ್ಲದೆ ಹೊಸ ಮಟ್ಟದ ವನ್ನ ಇದು ತಲುಪಿದ್ದನ್ನು ಕಾಣ್ತೀವಿ ಫ್ರೆಂಡ್ಸ್. ಓಕೆ, ಬಡತನ ಮತ್ತು ಉದ್ಯೋಗ ಇಲ್ಲ ಅಂದ್ರೆ ಏನು ಮಾಡಬೇಕು? ಇನ್ನು ಅಂತಾರಾಷ್ಟ್ರೀಯ ನಿರ್ಬಂಧಗಳು, ಎಷ್ಟೋ ದೇಶಗಳು ಯು ಎನ್ ಮತ್ತು ಪಶ್ಚಿಮ ರಾಷ್ಟ್ರಗಳು ಅಸದ್ ಸರ್ಕಾರದ ಮೇಲೆ ನಿರ್ಬಂಧಗಳನ್ನ ವಿಧಿಸಿದೆ. ಆದರೆ ಇದು ಸಿರಿಯಾದ ಆರ್ಥಿಕ ಪರಿಸ್ಥಿತಿಯನ್ನು ಮತ್ತಷ್ಟು ಹದಗೆಟ್ಟಿದ್ದನ್ನು ಕಾಣ್ತೀವಿ. ಯಾರು ಅಲ್ಲಿಂದ ಏನು ತಗೋಬಾರ್ದು, ಯಾರು ಅಲ್ಲಿಗೆ ಏನು ಕಳಿಸಬಾರ್ದು ಅನ್ನುವಂಥ ರೂಲ್ಸ್ ಕೂಡ that become very very dangerous. Next, Bharat ಕಲಿಯಬಹುದಾದ ಪ್ರಮುಖ ಪಾತ್ರ ಪಾಠಗಳು ಏನೇನು ಅಂತ ಹೇಳ್ಬಿಟ್ಟು ನಾನು ಎರಡು ನಿಮಿಷದೊಳಗೆ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಸಿರಿಯಾದೊಳಗಿರುವಂಥ ಸಮಸ್ಯೆಗೂ ಭಾರತದೊಳಗಿರುವಂಥ ಸಮಸ್ಯೆಗೂ ಹೇಗೆ ನಾವು ಅದರಿಂದ ಪಾಠವನ್ನು ಕಲಿಬಹುದು ಅಂತ ಹೇಳ್ಬಿಟ್ಟು ನೋಡಿ. ಗೃಹ ಯುದ್ಧ, ರಾಜಕೀಯ, ಸಾಮಾಜಿಕ, ಆರ್ಥಿಕ ಕ್ಷೇತ್ರದಲ್ಲಿ ಮತ್ತು ಇವನ್ ವಿಪತ್ತುಗಳು ಸಂಭವಿಸಿದಂಥ ಸಂದರ್ಭದಲ್ಲಿ ಯಾವತ್ತು ಸರ್ಕಾರ ಜನರಿಗೆ ಸಹಾಯ ಮಾಡುವುದಿಲ್ವೋ, ಕ್ವಶನ್ ಪೇಪರ್ ಔಟ್ ಆದಾಗ ವಿದ್ಯಾರ್ಥಿಗಳಿಗೆ ಸಮಸ್ಯೆಗೆ ಸೊಲ್ಯೂಷನ್ ಕೊಡೋದಿಲ್ವೋ ಅಂಥ ಸರ್ಕಾರಗಳನ್ನ ಕಿತ್ತೊಗಿಲಿಕ್ಕೆ ಇವನ್ ಭಾರತದೊಳಗೂ ಕೂಡ ಒಂದು ಕ್ರಾಂತಿ ಆಗುವಂಥ ಅವಶ್ಯಕತೆ ಇದೆ. ಆ ಕ್ರಾಂತಿ ಆಗಲಿಕ್ಕೆ ಡೆಫಿನೆಟ್ಲಿ ಒಂದು ಇಲ್ಲಿನ ಜನ ಕಾರಣ ಆಗಬೇಕು ಫ್ರೆಂಡ್ಸ್. ಬಟ್ ಆಗ್ತಾ ಇಲ್ಲ. ನಮ್ಮದು ಪ್ರಜಾಪ್ರಭುತ್ವ ದೇಶ ಏನೋ ಇದೆ, ಆದರೆ ಎಷ್ಟು ಅನ್ಯಾಯಗಳಾಗ್ತಿದ್ದಾವೆ ಈ ದೇಶದೊಳಗೆ. ಕರಪ್ಷನ್ ಮಾಡೋರು, ಈ ದೇಶದೊಳಗೆ ಅನ್ಯಾಯ ಮಾಡೋರು ಅವರು ಒಳ್ಳೆಯವರಂತೆ, ಆಫೀಸರ್ ಅಂತೆ. ಆದರೆ ಈ ದೇಶದೊಳಗೆ ನಮಗೆ ಬೇಸಿಕ್ ಕಮ್ಯುನಿಟಿ ಬೇಕು ಅಂತ ಕೇಳೋರು ಅವ್ರನ್ನ ನಕ್ಸಲೈಟ್ ಅಂತ ಕರೆಯುವಂಥ ಒಂದು ವ್ಯವಸ್ಥೆ ಇದೆ ಫ್ರೆಂಡ್ಸ್. ಓಕೆ ನೋಡಿ, ರಾಜಕೀಯ ಸಮಾನತೆ ಮತ್ತು ಸಹಕಾರದ ಮಹತ್ವ. ಯಾಕೆ ನಮ್ಮ ದೇಶದೊಳಗೆ ಒಬ್ಬನೇ ಎಂ ಪಿ ಏಳು ಸರ್ತಿ, ಎಂಟು ಸರ್ತಿ, ಹತ್ತು ಸರ್ತಿ ಎಂ ಪಿ ಆಗ್ತಿದ್ದಾನೆ, ನಂಗೆ ಇನ್ನೂ ಆದರೂ ಅರ್ಥ ಆಗಿಲ್ಲ ಫ್ರೆಂಡ್ಸ್. ರಾಜಕೀಯ ಅಸಮಾನತೆ ಅನ್ನೋದು ವೆರಿ ಡೇಂಜರಸ್. ಯಾಕೆ ಜೆ ಡಿ ಎಸ್ ಪಕ್ಷಕ್ಕೆ ಅವರ ಮಗ ಮೊಮ್ಮಗನೇ ಒಂದು ಹೆಡ್ ಆಗಿರಬೇಕು? ಯಾಕೆ ಗಾಂಧಿ ನೆಹರು ಫ್ಯಾಮಿಲಿನೇ ಕಾಂಗ್ರೆಸ್ ಪಕ್ಷದ ಒಂದು ಮುಂದಾಳತ್ವವನ್ನು ವಹಿಸಬೇಕು? ಯಾಕೆ ಈ ಒಂದು ವ್ಯವಸ್ಥೆ ಲೈಕ್ ಫ್ಯಾಮಿಲಿ ಪಾಲಿಟಿಕ್ಸೇ ಮುಂದುವರೆದಿದೆ ಅಂತ ನಂಗೆ ಗೊತ್ತಿಲ್ಲ. ಆ್ಯಂಡ್ ರಾಜಕೀಯ ಸ ಅಸಮಾನತೆ ಆದಾಗಲೆಲ್ಲ ಈ ಸಮಾನತೆ ತರಲಿಕ್ಕೆ ಅಂತ ಈ ಥರ ಎಲ್ಲ ಆಗ್ತವೆ. ಈವನ್ ನಮ್ಮ ದೇಶದೊಳಗೂ ಕೂಡ ಇದು ಇರೋದನ್ನು ಕಾಣ್ತೀವಿ. ಮತ್ತು ಮತೀಯ ದಂಗೆಗಳು ನೋಡಿ, ಅಲವಿಟು ಸಮುದಾಯಕ್ಕೆ ಸೇರಿದಂಥ ಈ ಅಸದ್ ಕುಟುಂಬ ಮಾತ್ರ ಸುನ್ನಿ ಮುಸ್ಲಿಮರ ಅಸಮಾಧಾನ ಉಂಟಾಗಲಿಕ್ಕೆ ಕಾರಣ ಆಗಿದೆ. ಅಷ್ಟೇ ಅಲ್ಲ, ಪ್ರಾದೇಶಿಕ ಮತ್ತು ಮತೀಯ ಅಸಮಾಧಾನ ಜನರಲ್ಲಿ ದ್ವೇಷ ಭಾವನೆಯನ್ನು ಉಂಟು ಮಾಡಿದೆ. ಇದರಿಂದ ಭಾರತ ಕಲಿಯಬಹುದಾದಂಥ ಪಾಠ ಏನು? ಸಾಮಾಜಿಕ ವೈವಿಧ್ಯತೆಯನ್ನು ಸಾಮಾ ಸಾಮೂಹಿಕವಾಗಿ ಸಮಾನವಾಗಿ ಪ್ರೋತ್ಸಾಹಿಸಬೇಕು. ಇದನ್ನು ಅಗೇನ್ ಅಂಡ್ ಅಗೇನ್ ಎಲ್ಲ ದೇಶವನ್ನು ನೋಡಿ ನಮ್ಮ ದೇಶ ಕಲಿಬೇಕು. ಯಾಕಂದರೆ ನಮ್ಮ ದೇಶದೊಳಗೆ ಈ ಸಾಮಾಜಿಕ ಸಮಾನತೆ ಅನ್ನೋದು, ಭಾರತ ಸಂವಿಧಾನ ಅನ್ನೋದು, ಇವೆಲ್ಲ ಪ್ರಾವಿಷನ್ಸ್ ಇದ್ದಿದ್ದು ನಮ್ಮ ಸಂವಿಧಾನದೊಳಗೆ, ನಮ್ಮ ದೇಶದೊಳಗೇನೆ. ನಮ್ಮ ಪೂರ್ವಿಕರ ಒಂದು ಹೆಲ್ಪಿಂದ ನಮಗೆ ಇವೆಲ್ಲ ಸಿಕ್ಕಿದೆ. But we are not protecting guys. ಇವತ್ತು ನನಗನ್ಸುತ್ತೆ ಇವತ್ತಿನ ಸರ್ಕಾರಗಳು ಸರಿಯಾಗಿ ಪ್ರೊಟೆಕ್ಟ್ ಮಾಡ್ತಾ ಇಲ್ಲ ಅಂತ. ಪ್ರಜಾಪ್ರಭುತ್ವ ಮತ್ತು ಮನುಷ್ಯರ ಹಕ್ಕುಗಳ ರಕ್ಷಣೆ ಸಿರಿಯಾದಿಂದ ಕಲಿಬೇಕಾದಂಥ ಪಾಠ ನೋಡಿ. ಬಶರ್ ಅಲ್ ಅಸದ್ ಆಡಳಿತವು ಮತ ಪ್ರಚೋದನೆ, ಹಿಂಸೆ ಮತ್ತು ಹಕ್ಕುಗಳ ದಮನಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ದನ್ನು ಕಾಣ್ತೀವಿ. ಹೀಗಾಗಿ ಅಲ್ಲಿ ಅದರಿಂದ ಜಾಸ್ತಿ ಜಾಸ್ತಿ ಹಿಂಸೆಗಳು ಆಗಕ್ಕೆ ಶುರು ಮಾಡಿದ್ವು. ಭಾರತವು ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಇವತ್ತು ಧಕ್ಕೆ ಆಗ್ತಾ ಇದೆ. ಭಾಳ ಜನ ಸುಮ್ ಸುಮ್ಕೆ ಅರೆಸ್ಟ್ ಮಾಡ್ತಾರೆ, ಕೇಸ್ ಇಲ್ಲಾರೆ ಕೇಸ್ ಹಾಕ್ತಾರೆ. ಪ್ರಜಾಪ್ರಭುತ್ವದ ಮಾದರಿಗಳು ಕಳೆದು ಹೋಗಿದ್ದನ್ನು ಕಾಣ್ತೀವಿ. ಜವಾಬ್ದಾರಿಯುತ ಆಡಳಿತವನ್ನು ಉತ್ತೇಜಿಸಬೇಕಾಗಿದೆ. ಮತೀಯ ಭಾವನಾತ್ಮಕ ವಿಷಯಗಳಲ್ಲಿ ರಾಜಕೀಯದ ಒಂದು ಹಸ್ತಕ್ಷೇಪವನ್ನು ನಾವು ದೂರ ಮಾಡಬೇಕಾಗಿದೆ. ಓಕೆ, ಈ ಥರ ಮಾಡಿದಾಗ ಮಾತ್ರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇದೆ ಫ್ರೆಂಡ್ಸ್. ಇನ್ನು ಆರ್ಥಿಕ ಸಮಾನತೆಗೆ ಅಗತ್ಯತೆ. ಓಕೆ, ನೋಡಿ ಸಿರಿಯಾದ ಪಾಠ ಏನು? ಸಿರಿಯಾದ ಆರ್ಥಿಕ ಕುಸಿತ, ಉದ್ಯೋಗದ ಕೊರತೆ ಆಗಿರ್ಬೋದು, ಸಾಮಾನ್ಯ ಜನರ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಆಮೇಲೆ ಲಭ್ಯತೆಯ ಕೊರತೆ, ಓಕೆ, ಸೌಕರ್ಯಗಳ ಲಭ್ಯತೆಯ ಕೊರತೆ ಆಗಿರ್ಬೋದು. ಇದರಿಂದ ಭಾರತ ಕಲಿಯಬೇಕಾದಂಥ ಪಾಠ ಏನು ಅಂದರೆ ನೋಡಿ, ಆರ್ಥಿಕ ಸಮಾನತೆ ಇವತ್ತು ಕೂಡ ನಮ್ಮ ದೇಶದೊಳಗೆ ಇಲ್ಲದೆ ಇರೋದನ್ನು ಕಾಣ್ತೀವಿ. ದೇಶದಲ್ಲಿ ಆರ್ಥಿಕ ಅಸಮಾನತೆ ಹೆಚ್ಚಾಗ್ತಾ ಇದೆ, ಸಾಮಾಜಿಕ ಒಂದು ಆಂದೋಲನಗಳು ಹೆಚ್ಚಿಗೆ ಆಗ್ತಿದ್ದಾವೆ, ಸ್ಟೂಡೆಂಟ್ ಪ್ರೊಟೆಸ್ಟ್ ಹೆಚ್ಚಿಗೆ ಆಗ್ತಾ ಇದೆ, ಭ್ರಷ್ಟಾಚಾರ ಹೆಚ್ಚಾಗಿ ಆಗ್ತಿದ್ದಾವೆ, ಅತ್ಯಾಚಾರ ಪ್ರಕರಣಗಳು ಹೆಚ್ಚಿಗೆ ಆಗ್ತಿದ್ದಾವೆ, ಕ್ರಿಮಿನಲ್ ಪಾಲಿಟಿಕ್ಸಿಗೆ ಎಂಟ್ರಿ ಆಗೋದು ಹೆಚ್ಚಿಗೆ ಆಗ್ತಾ ಇದೆ. But there is no solution at all because ours is a democratic country. ಭಾರತೀಯ ಸರ್ಕಾರವು ಗ್ರಾಮೀಣ ಅಭಿವೃದ್ಧಿಗೆ, ಕೌಶಲ್ಯ ಅಭಿವೃದ್ಧಿಗೆ, ಉದ್ಯೋಗ ಸೃಷ್ಟಿಗೆ ಹೆಚ್ಚಿನ ಗಮನವನ್ನು ಹರಿಸುವುದರ ಮೂಲಕ ಇವತ್ತು ಹೆಚ್ಚಾಗ್ತಾ ಇರುವಂಥ ಯಂಗ್ ಪಾಪ್ಯುಲೇಷನ್, ಯುವ ಪಾಪ್ಯುಲೇಷನನ್ನು ಒಂದು ಸರಿಯಾದ ಉಪಯೋಗವನ್ನು ತೆಗೆದುಕೊಂಡಾಗ ಮಾತ್ರ ನಮಗೆ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್, ದೇಶದ ಏಕತೆಯನ್ನು ಕಾಪಾಡುವುದರ ಮಹತ್ವ. ನೋಡಿ, ಸಿರಿಯಾದಿಂದ ಕಲಿಯಬೇಕಾದಂಥ ಪಾಠ ಏನು ಅಂದರೆ, ಸಿರಿಯಾದಲ್ಲಿ ಪ್ರಾದೇಶಿಕ ಭಾವ ಉಂಟಾಗಿದ್ದನ್ನು ಕಾಣ್ತೀವಿ. ಟರ್ಕಿ, ರಷ್ಯಾ, ಅಮೇರಿಕಾ ಎಷ್ಟು ಬೇರೆ ದೇಶಗಳು ನಮ್ಮ ದೇಶದೊಳಗೆ ಅಥವಾ ಬೇರೆ ದೇಶದೊಳಗೆ ಇಂಟರ್ಫಿಯರ್ ಆಗ್ತವೆ, ಅಷ್ಟೊಂದು ಈ ಪ್ರಾದೇಶಿಕ ಭಾವಗಳು ಹುಟ್ಕೊಳ್ತವೆ. ಓಕೆ, ಒಳ ಜಗಳಗಳು ಉಂಟಾಗ್ತವೆ. ಒಂದು ಕಮ್ಯುನಿಟಿಯನ್ನು ಇನ್ನೊಂದು ಕಮ್ಯುನಿಟಿಯೊಳಗೆ ಎಂಟ್ ಎತ್ತು ಕಟ್ತಾರೆ. ಆ್ಯಂಡ್ ಕಮ್ಯುನಿಟಿ ಕಮ್ಯುನಿಟಿ ನಡುವೆ, ಅಂದರೆ ಸಮುದಾಯ ಸಮುದಾಯಗಳ ನಡುವೆ ಜಗಳ ಹಚ್ಚಿ ಅವ್ರು ಮಜಾ ಆಗ್ತೋತಾರೆ. ಅದೇ ಭಾರತ ಕೂಡ ಇದರಿಂದ ಪಾಠ ಕಲಿಬೇಕಾಗಿದೆ ಫ್ರೆಂಡ್ಸ್. ಸಿರಿಯಾದೊಳಗೂ ಆಗಿದ್ದು ಅದೇನೆ. ನೋಡಿ, ಒಂದು ಕಡೆಯಿಂದ ಹಿಜ್ಬುಲ್ಲಾಗಿ ಸಪೋರ್ಟ್ ಮಾಡೋದು, ಇನ್ನೊಂದು ಕಡೆಯಿಂದ ಕುರ್ದ್ಸ್ಗೆ ಸಪೋರ್ಟ್ ಮಾಡೋದು, ಇನ್ನೊಂದು ಕಡೆಯಿಂದ ಬಾ ಅಲ್ ಅಸದ್ಗೆ ಸಪೋರ್ಟ್ ಮಾಡೋದು, ಹೀಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ ಒಬ್ಬರನ್ನ ಒಬ್ಬರು ವಿರುದ್ಧ ಚೂ ಬಿಟ್ಟು ಅವರಿಂದ ಮಜಾ ತಗೊಂಡಂಥ ದೇಶಗಳು ಫ್ರೆಂಡ್ಸ್ ಇವೆಲ್ಲ. ಇವು ಅದೇ ಕೆಲಸವನ್ನು ಮಾಡ್ತವೆ. ಭಾರತವು ಕೂಡ ತನ್ನ ಆಂತರಿಕ ವಿಷಯಗಳಿಗೆ ತೃತೀಯ ಪಕ್ಷದ ಹಸ್ತಕ್ಷೇಪವನ್ನು ತಡೆಯಬೇಕು. This is very important. ರಾಷ್ಟ್ರೀಯ ರಾಷ್ಟ್ರೀಯ ರಾಷ್ಟ್ರಭಕ್ತಿಯ ಮೇಲೆ ಒತ್ತು ಹಾಕಿ ಎಲ್ಲ ರಾಜ್ಯಗಳ ಪ್ರಾದೇಶಿಕ ಅಸಮಾನತೆಯನ್ನು ನೋಡಿ, ಕೆಲವೊಂದು ಸೌತ್ ಇಂಡಿಯಾದ ರಾಜ್ಯಗಳು ಇವತ್ತು ಕ್ಲೇಮ್ ಮಾಡ್ತಿದ್ದಾವೆ, ನಮಗೆ ಸರಿಯಾಗಿ ದುಡ್ಡನ್ನು ಕೊಡ್ತಾ ಇಲ್ಲ, ಅನೌನ್ಸ್ ಮಾಡಿದಷ್ಟು ದುಡ್ಡನ್ನು ಕೊಡ್ತಾ ಇಲ್ಲ ಅಂತ. ಅದನ್ನು ಆದಷ್ಟು ಬೇಗ ಸರ್ಕಾರ ಬಗೆಹರಿಸಬೇಕು ಫ್ರೆಂಡ್ಸ್. ಇಲ್ಲಾಂದರೆ ರಾಜ್ಯ ರಾಜ್ಯಗಳ ನಡುವೆ ಎಷ್ಟು ಸಮಸ್ಯೆ ಈ ಡಿಫ್ರೆನ್ಸಸ್ ಬರ್ತವೆ ಅಷ್ಟು ಡೇಂಜರಸ್ ಕೂಡ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ಶರಣಾರ್ಥಿ ಸಮಸ್ಯೆಗಳನ್ನು ನಿರ್ವಹಿಸಲು ನಿರ್ಬಂಧ. ಸಿರಿಯಾದಿಂದ ಲಕ್ಷಾಂತರ ಸಿರಿಯನ್ಸು ಇವತ್ತು ಗೃಹ ಬಂಧನದಿಂದ ಅಂದರೆ ಮನೆಯಿಂದನೇ ಒಂದು ಆ್ಯಕ್ಟಿವಿಟೀಸ್ನ ಶುರು ಮಾಡಿದ್ದಾರೆ. ಅದು ಅಷ್ಟೇ ಅಲ್ಲ, ಎಷ್ಟೋ ಜನ ಜೀವವನ್ನು ಕಳ್ಕೊಂಡಿದ್ದಾರೆ. ಅಂತಾರಾಷ್ಟ್ರೀಯ ಮಾನವೀಯ ಸಂಕಟಗಳು ಇಲ್ಲಿಂದ ಉಂಟಾಗಿದ್ದನ್ನು ಕಾಣ್ತೀವಿ. ಭಾರತದಲ್ಲೂ ಕೂಡ ನಮ್ಮ ದೇಶವನ್ನು ಬಿಟ್ಟು ಬೇರೆ ದೇಶಗಳಿಗೆ, ಓಕೆ, ಇವತ್ತು ಇವನ್ ಮಧ್ಯಪ್ರಾಚ್ಯ ರಾಷ್ಟ್ರಗಳಿಗೂ ಕೂಡ ಅತಿ ಹೆಚ್ಚು ಜನ ಹೋಗ್ತಾ ಇರೋದನ್ನು ಕಾಣ್ತೀವಿ ಫ್ರೆಂಡ್ಸ್. ಇದನ್ನು ಕ ತಡೆಯುವಂಥ ಅವಶ್ಯಕತೆ ಇದೆ. ಇವತ್ತು ನಮ್ಮ ದೇಶದೊಳಗೆ ಬ್ರೈನ್ ಡ್ರೈನ್ ಆಗ್ತಾ ಇರೋದನ್ನು ನಾವು ಕಾಣ್ತೀವಿ. ನೆಕ್ಸ್ಟ್, ಸಾಮಾಜಿಕ ಸಾಮರಸ್ಯವನ್ನು ಉತ್ತೇಜಿಸುವ ಅಗತ್ಯವಿದೆ. ಡೆಫಿನೆಟ್ಲಿ ಸಿರಿಯಾದೊಳಗೂ ಕೂಡ ಈ ಒಂದು ಸುನ್ನಿ ಶಿಯಾ ಜಗಳ ಇವತ್ತು ಇಷ್ಟೊಂದು ದೊಡ್ಡ ಸಮಸ್ಯೆಗೆ ಕಾರಣ ಆಗಿದೆ. ಸೊ ಹಾಗೇನೆ ಭಾರತದೊಳಗೂ ಕೂಡ ಈ ಶಕ್ತಿಗಳನ್ನು ಒಂದು ಸ್ಟಾಪ್ ಮಾಡುವಂಥ ಅವಶ್ಯಕತೆ ಇದೆ. ಆಂತರಿಕ ಬಿಕ್ಕಟ್ಟುಗಳನ್ನು ಬಗೆಹರಿಸುವಂಥ ಅವಶ್ಯಕತೆ ಇದೆ. ನಮ್ಮ ದೇಶದೊಳಗೂ ಕೂಡ ಎಷ್ಟೋ ಆಂತರಿಕ ಬಿಕ್ಕಟ್ಟುಗಳಿದ್ದಾವೆ, ಕಲಹಗಳಿದ್ದಾವೆ, ಆ್ಯಂಡ್ ಈವನ್ ಕಮ್ಯುನಲ್ ಜಗಳಗಳಿದ್ದಾವೆ. ಜಾತಿ, ಮತ, ಪ್ರಾದೇಶಿಕ ವಿಚಾರಗಳಿಗೆ ಸಂಬಂಧಿಸಿದಂತೆ ನಮ್ಮ ಸರ್ಕಾರನೂ ಕೂಡ ಇದರ ಬಗ್ಗೆ ಒಂದು ವಿಚಾರವನ್ನು ಸೀರಿಯಸ್ ಆಗಿ ತಗೊಂಡು ಈ ಸಮಸ್ಯೆಗಳನ್ನು ಮತ್ತು ಜವಾಬ್ದಾರಿಯುತವಾಗಿ ಆಡಳಿತ ನಡೆಸುವುದರ ಮೂಲಕ ಪ್ರಜಾಪ್ರಭುತ್ವವನ್ನು ಬಲಗೊಳಿಸಿದರೆ ಡೆಫಿನೆಟ್ಲಿ ಈ ಒಂದು ಭಾರತ ಈ ಒಂದು ದೇಶಗಳಿಂದ ಈ ದೇಶದಿಂದನೂ ಕೂಡ ಕಲಿಯುವಂಥ ಪಾಠ. ಅಫ್ಕೋರ್ಸ್ ಭಾರತದಿಂದ ಪಾಠ ಸಿರಿಯಾ ಕಲಿದೇ ಇರೋದಕ್ಕೇ ಈ ಸಮಸ್ಯೆ ಆಗಿದ್ದನ್ನು ಕೂಡ ನಾವು ಕಾಣ್ತೀವಿ ಫ್ರೆಂಡ್ಸ್. ಇದು ಸಿರಿಯಾ ಬಗ್ಗೆ ಆ್ಯಂಡ್ ಬೇಸಿಕ್ಸ್. ಸಿರಿಯಾದೊಳಗೆ ಎದಕ್ಕೆ ಸಮಸ್ಯೆ ಆಯಿತು, ಅದರ ಪರಿಣಾಮಗಳೇನಾಗ್ತವೆ. ಈಗ ಡೆಫಿನೆಟ್ಲಿ ಇವನ್ ಆಯಿಲ್ ಪ್ರೈಸಸ್ಗಳ ಮೇಲೆ ಹೆಚ್ಚಿಗೆ ಆಗುತ್ತೆ ಪ್ರೈಸು. ನೋಡಿ, ಇಷ್ಟೆಲ್ಲ ಆಗಿದೆ, ಅಲ್ಲೇನೋ ಡೆಮೋಕ್ರಸಿ ಬರುತ್ತೆ ಅಂತ ಅನ್ಸುತ್ತಾ? ನೋ ಫ್ರೆಂಡ್ಸ್. ಓಕೆ, ಪ್ರಜಾಪ್ರಭುತ್ವ ಬರೋದು ಡೌಟು. ಯಾಕಂದರೆ ಡೊನಾಲ್ಡ್ ಟ್ರಂಪ್ ಎಲ್ಲಿವರೆಗೂ ಈ ಒಂದು ಅಧಿಕಾರವನ್ನು ಸ್ವೀಕರಿಸ್ತಾರೆ ಅಲ್ಲಿ, ಅದು ಆದಮೇಲೆ ಅವ್ನು ಏನು ಮಾತಾಡ್ತಾನೋ ಅವನಿಗೆ ಗೊತ್ತಿಲ್ಲ, ಮನುಷ್ಯ ಹಂಗಿದ್ದಾನೆ. ಸೊ ಅವ ಏನು ಹೇಳ್ತಾನೆ ಅದ್ರ ಮೇಲೆ ಫೈನಲ್ ಆಗುತ್ತೆ ಫ್ರೆಂಡ್ಸ್. ಓಕೆ, ಸೊ ಸಿರಿಯಾ ಬಗ್ಗೆ ಓವರ್ ಆಲ್ ಆಗಿ ಒಂದು ಬೇಸಿಕ್ಸ್ ಇನ್ಫಾರ್ಮೇಷನ್ನ ನಾನು ನಿಮಗೆ ಕೊಟ್ಟಿದ್ದೀನಿ. ಅದರ ಒಂದು ಇಂಪ್ಯಾಕ್ಟ್ ಭಾರತ ಮೇಲೆ ಹೆಂಗಾಗುತ್ತೆ ಮತ್ತು ಭಾರತ ಕಲಿಯಬಹುದಾದಂಥ ಪಾಠಗಳು ಅನ್ನೋದ್ರ ಮೇಲೆ ನಾನು ಮೇಜರ್ಲಿ ಫೋಕಸ್ ಮಾಡಿದ್ದೀನಿ friends. Okay, so thank you so much for watching the video. ಹಾಂ, ಯಾರ್ಯಾರೆಲ್ಲ ಪಿ ಎಸ್ ಐ ಕೋರ್ಸ್ಗೆ ಜಾಯಿನ್ ಆಗಬೇಕಂತೀರಿ, ಆ್ಯಪ್ನ ಇವತ್ತೇ ಡೌನ್ಲೋಡ್ ಮಾಡಿಕೊಡ್ರಿ. ಆಮೇಲೆ ಮತ್ತೆ ನಿಮಗೆ ಪುಸ್ತಕ ಬೇಕು ಅಂದರೆ ಈ ನಂಬರ್ಗೆ ಕಾಲ್ ಮಾಡಿ ಫ್ರೆಂಡ್ಸ್. ಮತ್ತೇನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಎಸ್ ಎಮ್ ಎಸ್ ಮಾಡ್ಬೋದು seven eight nine two zero eight six one seven eight. Okay, ಈ ನಂಬರ್ಗೆ ನೀವು ಕಾಲ್ ಅಥವಾ ಎಸ್ ಎಮ್ ಎಸ್ ಮಾಡಬಹುದು. So thank you so much for watching the video. Bye, take care.